ಯಾರಿಗೆಲ್ಲ ಇಸುಬು ಆಗಿರುತ್ತಲ್ಲ eczema, ಅವರು ಏನು ಮಾಡಬೇಕು ಅಂದರೆ, ನಮಸ್ತೆ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ನಾನು ನಿಮ್ಮ ಹರೀಶ್. ವೀಕ್ಷಕರೇ, ನಾವಿವತ್ತು ನೋಡ್ತಕ್ಕಂಥ ಒಂದು ಔಷಧಿ ಗಿಡ ಏನು ನೋಡ್ತಾ ಇದ್ರಲ್ಲ, ಇದು ಚಿತ್ರಮೂಲ ಅಂತ. ಇದರಲ್ಲಿ ಮೂರು ರೀತಿ ಇದೆ, ಬಿಳಿ ಚಿತ್ರಮೂಲ, ನೀಲಿ ಚಿತ್ರಮೂಲ, ಕೆಂಪು ಚಿತ್ರಮೂಲ ಅಂತ. ನಾವಿವತ್ತು ನೋಡ್ತಾ ಇರೋದು ಬಿಳಿ ಚಿತ್ರಮೂಲ. ಬಹಳಷ್ಟು ಜನಕ್ಕೆ ಈಗಲೂ ಈ ಒಂದು ಗಿಡವನ್ನು ನೋಡಿದ್ರೆ ಇದರಿಂದ ಏನೂ ಉಪಯೋಗ ಇಲ್ಲ ಅಂದ್ಕೊಂಡು ಕಳೆ ಗಿಡ ಅನ್ಕೋತಾರೆ. ಆದರೆ ಹಳ್ಳಿ ಕಡೆ ಇದು ಸಾಕಷ್ಟು ನಾವು ನೋಡಿರ್ತೀವಿ. ಇದು ಬಂದು ಎಷ್ಟು ಉಪಯೋಗ ಇದೆ ಅಂದರೆ, ಆಯುರ್ವೇದದಲ್ಲಿ ನೂರಾರು ಕಾಯಿಲೆಗಳಿಗೆ ಚಿಕಿತ್ಸೆಗಾಗಿ ಇದನ್ನು ಉಪಯೋಗಿಸ್ತಾರೆ. ಅದರಲ್ಲಿ ಪ್ರಮುಖವಾಗಿ ಇವತ್ತು ಒಂದು ಎರಡರಿಂದ ಮೂರು ಕಾಯಿಲೆಗಳಿಗೆ ಮುಖ್ಯವಾಗಿ ಹೇಗೆ ಇದು ಉಪಯೋಗ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೇನೆ. ಫಸ್ಟ್ ಬಂದು ಯಾರಿಗೆಲ್ಲ ಇಸುಬು ಆಗಿರುತ್ತಲ್ಲ eczema, ಅವರು ಏನು ಮಾಡಬೇಕು ಅಂದರೆ ಚಿತ್ರಮೂಲದ ಎಲೆ ಎಲೆ ತಗೋಬೇಕು, ಬೇರಲ್ಲ ಎಲೆ. ಎಲೆಯನ್ನು ಚೆನ್ನಾಗಿ ಹರಿದು ನಿಮಗೆ ಎಲ್ಲಿ ಇಸುಬಾಗಿದೆ ಆ ಇಸುಬು ಭಾಗದ ಮೇಲೆ ಅಪ್ಲೈ ಮಾಡೋದ್ರಿಂದ ಇಸುಬು eczema ಕಡಿಮೆ ಆಗ್ತಾ ಬರುತ್ತೆ. ಪ್ರತಿನಿತ್ಯ ಮಾಡಬೇಕು, ಆದರೆ ತೊಗರಿಬೇಳೆ ನೀವು ಬಳಸಬಾರ್ದು ಊಟದಲ್ಲಿ. ಜೊತೆಗೆ ಮಕ್ಕಳಿಗೇನಾದರೂ ಇಸುಬಾಗಿದ್ದರೆ ನೀಟಾಗಿ ಕೇಳಿಸ್ಕೊಳ್ಳಿ, ಚಿತ್ರಮೂಲದ ಬೇರನ್ನು ಆಕಳ ತುಪ್ಪದಲ್ಲಿ ಉರಿಬೇಕು. ಆದರೆ ಬೇರು ತುಂಬ ಸ್ಟ್ರಾಂಗ್ ಇರುತ್ತೆ, ಹುರಿದ್ಬಿಟ್ಟು ಬೇರನ್ನು ತೆಗೆದಾಕ್ಬಿಟ್ಟು ತುಪ್ಪ ಮಾತ್ರ ಇರುತ್ತಲ್ಲ, ಆ ತುಪ್ಪ ಮಾತ್ರ ಇಸುಬು ಆಗಿರೋ ಗಾಯದ ಮೇಲೆ ಹಚ್ಚಬೇಕು. ಹಾಗೆ ಪೈಲ್ಸ್ ಇದ್ದರೆ, ಮೂಲೆ ವ್ಯಾಧಿ ಇದ್ದರೆ ಚಿತ್ರಮೂಲದ ಬೇರನ್ನು ಮಜ್ಜಿಗೆಯಲ್ಲಿ ನುಣ್ಣಗೆ ಅರೆದು ಆ ಹರಿದಿರ್ತಿರಲ್ಲ ಕಡಲೆಕಾಳಷ್ಟು ಗಾತ್ರ ಮಾಡಿಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಬೆಳಗ್ಗೆನೆ ಒಂದು ಆರು ಗಂಟೆಗೆ ಇದನ್ನು ತಗೋಬೇಕು. ಬೆಳಗ್ಗೆ ಹೊತ್ತು ಡೈಲಿ ಮೂಲ ವ್ಯಾಧಿ ಪೈಲ್ಸ್ ಗುಣ ಆಗುತ್ತೆ. ಆದರೆ ಇದ್ರ ಬೇರ್ ಸ್ಟ್ರಾಂಗ್ ಇರೋದ್ರಿಂದ ಮಜ್ಜಿಗೆಯಲ್ಲಿ ಅರ್ಧೇ ನೀವು ತಗೋಬೇಕು, ಮಾತ್ರೆ ಥರ ಮಾಡಿಕೊಂಡು. ಹಾಗೆ ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಇರುತ್ತೆ, ರಾಮಬಾಣ ನಿಜಕ್ಕೂ ಇದು ಚಿತ್ರಮೂಲದ ಚೂರ್ಣ ಅಂದರೆ ಪಂಚಾಂಗ ಚೂರ್ಣ ತೊಗೊಂಡ್ರೆ ಒಳ್ಳೆಯದು. ಎಲ್ಲ ಬೇರು ಕಾಂಡ ಎಲ್ಲ ಎಲೆ ಎಲ್ಲ ಚೂರ್ಣ ತಗೊಂಡು ಒಂದು ಅರ್ಧ ಸ್ಪೂನು ನೀರಲ್ಲಿ ಕಲಸಿ ಕುಡಿಯೋದ್ರಿಂದ ಜೀರ್ಣಶಕ್ತಿ ಹೆಚ್ಚಾಗತ್ತೆ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ. ಊಟ ಸೇರ್ತಾ ಇಲ್ಲ ಅನ್ನೋರ್ಗೂ ಕೂಡ ಇದನ್ನು ತಗೊಂಡ್ಮೇಲೆ ಊಟ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇದೇ ರೀತಿ ಇನ್ನೂ ಅನೇಕ ಕಾಯಿಲೆಗಳಿಗೆ ಇದು ಬರುತ್ತೆ. ಹಾಗೆ ಇದು ಸ್ಕಿನ್ಗೆ ಅಂದರೆ ಚರ್ಮ ಕಾಂತಿ ಆಗೋ ಕೂಡ ಇದನ್ನು ಬಳಸ್ತಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆದರೆ ವಿಶೇಷ ಸೂಚನೆ, ಈ ಈ ಗಿಡಮೂಲಿಕೆ ಅಂದರೆ ಚಿತ್ರಮೂಲ ನೀವು ಅದ್ರ ಎಲೆ ಆಗಿರ್ಬೋದು ಬೇರಾಗಿರ್ಬೋದು ಏನೇ ಯೂಸ್ ಮಾಡಬೇಕಂದ್ರೆ ಡೈರೆಕ್ಟಾಗಿ ಯೂಸ್ ಮಾಡೋಂಗಿಲ್ಲ. ಇದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇದ್ರ ಬೇರಾಗಲಿ ಏನೇ ತೊಗೊಂಡ್ಲಿ ಅದನ್ನು ಸುಣ್ಣದ ನೀರು ತಿಳಿ ನೀರಲ್ಲಿ ಅದನ್ನು ನೆನೆಸಿ ಇಡಬೇಕು ಇಪ್ಪತ್ನಾಲ್ಕು ಗಂಟೆ. ಅದಾದ ನಂತರ ತೆಗೆದು ನೀವು ಅದನ್ನು ಒಣಗಿಸ್ಬೇಕು. ಆಮೇಲೆ ನೀರಲ್ಲಿ ತೊಳೆದು ಒಣಗಿಸ್ಬೇಕು. ಒಣಗಿಸಿ ಅದಾದ ನಂತರ ಯೂಸ್ ಮಾಡಬೇಕು, ಡ್ರೈ ಆದಮೇಲೆ ಯೂಸ್ ಮಾಡಬೇಕು. ಹಾಗೆ ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡೋಂಗಿಲ್ಲ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.